ಅರ್ಥಶಾಸ್ತ್ರದಲ್ಲಿ KSET ಮತ್ತು NET ಪರೀಕ್ಷೆಗಳಿಗಾಗಿ ಮತ್ತು ಕಡಿಮೆ ಸಮಯದಲ್ಲಿ ಸ್ವಲ್ಪ ಇಂಪಾರ್ಟೆಂಟ್ ಟಾಪಿಕ್ಸ್ಗಳನ್ನು ಹೇಗೆ ನೋಡ್ಕೊಳ್ಬೇಕು, ಅದರೊಂದಿಗೆ ಪರೀಕ್ಷೆಯ ದೃಷ್ಟಿಯಿಂದಲೇ ಕೆಲವೊಂದು ಕಾನ್ಸೆಪ್ಟ್ಗಳನ್ನು ನಾವು ಅವುಗಳ ಬಗ್ಗೆ ಕಂಪ್ಲೀಟ್ ಇನ್ಫಾರ್ಮೇಷನನ್ನು ತಿಳ್ಕೊಂಡಿರಲೇಬೇಕಾಗತ್ತೆ. ಯಾಕಂದ್ರೆ ಅಂಥವುಗಳ ಬಗ್ಗೆ ಕ್ವಶನ್ಸನ್ನು ಆಲ್ಮೋಸ್ಟ್ ಕೇಳಿರ್ತಾರೆ. ಅಂತಹ ಕೆಲವೊಂದು ಇಂಪಾರ್ಟೆಂಟ್ ಟಾಪಿಕ್ಸು ಮತ್ತು KSET ಮತ್ತು NET ಪರೀಕ್ಷೆಗಳಲ್ಲಿ ಈಗಾಗಲೇ ಹಿಂದಿನ ಪರೀಕ್ಷೆಗಳಲ್ಲಿ ಕೇಳಿರಬಹುದಾದಂತಹ ಕೆಲವೊಂದು ಕಾನ್ಸೆಪ್ಟ್ ರಿಲೇಟೆಡ್ ಯಾವ ಟಾಪಿಕ್ಗಳನ್ನು ನಾವು ಹೈಲೈಟ್ ಆಗಿ ನೋಡ್ಕೊಳ್ಬೇಕಾಗತ್ತೆ ಅನ್ನೋದನ್ನು ಈ ಕ್ಲಾಸಲ್ಲಿ ನೋಡ್ತಾ ಇದ್ದೀವಿ. ಸೊ ಫಸ್ಟಿಗೆ ನಮಗೆ ಸಮಗ್ರ ಅರ್ಥಶಾಸ್ತ್ರ ಅಂತಂದರೆ ನಮಗೆ ಇಂಪಾರ್ಟೆಂಟ್ ಇರುವಂತಹ ಟಾಪಿಕ್ ಯಾವುದು ಅಂತಂದ್ರೆ ರಾಷ್ಟ್ರೀಯ ಆದಾಯದ ಒಂದು ಲೆಕ್ಕಾಚಾರ ಅಂತಲೇ ಹೇಳ್ತೀವಿ. ಸೊ ರಾಷ್ಟ್ರೀಯ ಆದಾಯದ ಲೆಕ್ಕಾಚಾರದಲ್ಲಿ ನಾವು ಗಮನಿಸಲೇಬೇಕಾಗಿರುವಂತಹ ಇಂಪಾರ್ಟೆಂಟ್ ಪಾಯಿಂಟ್ಸ್ ಯಾವುವು ಅಂತಂದ್ರೆ, ಇಲ್ಲಿ ಅವುಗಳನ್ನು ಅಥವಾ ರಾಷ್ಟ್ರೀಯ ಆದಾಯವನ್ನು ಕ್ಯಾಲ್ಕುಲೇಷನ್ ಮಾಡಲಾಗುವಂಥ ಸಂದರ್ಭದಲ್ಲಿ ಕನ್ಸಿಡರ್ ಮಾಡುವಂತಹ ಪರಿಕಲ್ಪನೆಗಳು ಅವು ಯಾವುವು ಅಂತಂದ್ರೆ GDP, NNP, GNP, NDP. So ಇವೆಲ್ಲವೂ ಕೂಡ ಏನಾಗ್ತಾವೆ ಅಂತಂದ್ರೆ ಇವುಗಳ ಫಾರ್ಮುಲಾಗಳನ್ನು ಕೇಳ್ತಿರ್ತಾರೆ. ಇವುಗಳನ್ನ ಹೆಂಗೆ ಕ್ಯಾಲ್ಕುಲೇಷನ್ ಮಾಡಲಾಗತ್ತೆ, GNPಯನ್ನು ಹೆಂಗೆ ಕಂಡುಹಿಡಲಾಗತ್ತೆ, GDPಯನ್ನು ಹೆಂಗೆ ಕಂಡುಹಿಡಲಾಗುತ್ತೆ, C plus I plus G plus X minus M ಹೀಗೆಲ್ಲ ಇರ್ತಾವೆ ನೋಡಿ. ಸೊ ಅವನ್ನ ಹೆಂಗೆ ಕಂಡುಹಿಡಿಯಲಾಗತ್ತೆ, ಓಕೆನಾ. ಆಮೇಲೆ NNP ಅದನ್ನು ಹೇಗೆ ಕಂಡುಹಿಡಿಯಲಾಗತ್ತೆ, GNP ಒಳಗೆ ಡಿಪ್ರಿಸಿಯೇಷನ್ ಹೀಗೆಲ್ಲ ಬರ್ತಾವೆ ನೋಡಿ. ಸೊ ಇವುಗಳ ಬಗ್ಗೆ ಕ್ವಶನ್ಸನ್ನು ಕೇಳಿದ್ದಾರೆ, ಓಕೆನಾ. ರಾಷ್ಟ್ರೀಯ ಆದಾಯದ ಲೆಕ್ಕಾಚಾರಕ್ಕೆ ಸಂಬಂಧಪಟ್ಟಂಗೆ ಇವುಗಳಿಗೆ ಸಂಬಂಧಪಟ್ಟಂಗೆ ಸ್ಪೆಷಲಾಗಿ ಹೆಂಗಿದೆ, ಮತ್ತು ಫ್ಯಾಕ್ಟರ್ ಕಾಸ್ಟ್ ಬೇರೆ, ಮಾರ್ಕೆಟ್ ಪ್ರೈಸ್ ಬೇರೆ. ಸೊ ಎರಡು ಬೇರೆ ಬೇರೆ ಕೇಳ್ತಾರೆ. ಉತ್ಪಾದನಾಂಗಗಳ ಬೆಲೆಯಲ್ಲಿ NNP, GNP, ಆಮೇಲೆ NDP ಹಿಂಗಂದ್ರೆ ಏನು, ಮತ್ತು ಮಾರುಕಟ್ಟೆ ಬೆಲೆಯಲ್ಲಿ NDP, GDP, GNP, NNP ಅಂದರೆ ಏನು, ಹೀಗೆಲ್ಲ ಕ್ವಶನ್ ರಿಲೇಟೆಡ್ ಕ್ವಶನ್ ಕೇಳ್ತಿರ್ತಾರೆ. ಮೇನ್ ಕಾನ್ಸೆಪ್ಟ್ ಅರ್ಥ ಮಾಡ್ಕೊಳ್ಬೇಕು, ಇನ್ ಡೆಪ್ತ್ ಆಮೇಲೆ ನೋಡೋದು, ಓಕೆನಾ. ಮೇನ್ ಹೇಳ್ತಾ ಇರೋದು ಉದ್ದೇಶ ಏನು ಅಂತಂದರೆ ಇನ್ ಡೆಪ್ತ್ ವಿಷಯವನ್ನು ಆಮೇಲೆ ನೋಡೋದು. ಮೊದಲು ಮೇನ್ ಕಾನ್ಸೆಪ್ಟ್ ಏನೇನಿದು, ಹಿಂಗಂದ್ರೆ ಏನು, ಈ ಶಬ್ದ ಹಿಂಗಂದ್ರೆ ಏನು, ಇದು ಎದಕ್ಕೆ ಸಂಬಂಧಪಡುತ್ತೆ, ಸೊ ಅಷ್ಟು ವಿಷಯ ಮೊದಲು ನೋಡ್ಕೊಂಡು ಬಿಡೋದು. ಹಾಗಾದರೆ ಫಸ್ಟಿಗೆ ನಾವು ಹೈಲೈಟ್ ನೋಡಬೇಕಾಗಿದ್ದು ಹಿಂದಿನ ಕ್ವಶನ್ ಪೇಪರ್ಗಳಿಗೆ ಸಂಬಂಧಪಟ್ಟಂಗೆ ಫಾರ್ಮುಲಾಗಳನ್ನು ಈ ಒಂದು ಕ್ಯಾಲ್ಕುಲೇಷನ್ ಸಂಬಂಧಪಟ್ಟಂಗೆ ಕ್ವಶನ್ ಕೇಳಿದ್ದಾರೆ. ಸೊ ಈ ಟಾಪಿಕನ್ನು ನೋಡ್ಕೊಳ್ರಿ. ಆಮೇಲೆ ನೆಕ್ಸ್ಟು ಅದರೊಳಗಡೆ ಬರ್ತಾವ ಇವೆಲ್ಲ ಯಾವುವು, ಅದರೊಳಗೆ ಬರುವಂಥವು ಈ GDP, ಏನು GNP, NDP, NNP ಏನು ಬರ್ತಾವಲ್ಲ, ಅದರೊಳಗಡೆ ಬರುವಂಥವು ಯಾವುವು ಅಂತಂದ್ರೆ real GDP and nominal GDP ಅಂತ ಬರುತ್ತೆ. ನೈಜ GDP ಮತ್ತು ನಾಮಮಾತ್ರ GDP ಹಾಗಂದ್ರೆ ಏನು, ಮೀನಿಂಗನ್ನು ಅರ್ಥ ಮಾಡ್ಕೊಳ್ಬೇಕು. ಆಧಾರ ವರ್ಷದ ಮಾರುಕಟ್ಟೆ ಬೆಲೆಗಳಲ್ಲಿ GDPಯನ್ನು ಅಳೆಯೋದು ಯಾವುದು, ಚಾಲ್ತಿ ವರ್ಷದ ಮಾರುಕಟ್ಟೆ ಬೆಲೆಗಳಲ್ಲಿ GDPಯನ್ನು ಅಳೆಯೋದು ಯಾವುದು ಅಂತ ಅರ್ಥ ಮಾಡ್ಕೊಳ್ಬೇಕು. ಸೊ ಇದಕ್ಕೆ ಲಿಂಕ್ ಕೊಟ್ಟು ಕ್ವಶನ್ ಕೇಳ್ತಿರ್ತಾರೆ. ಸೊ ಹಾಗಾಗಿ ಈ ಟಾಪಿಕನ್ನು ನೀವು ಕನ್ಸಿಡರ್ ಮಾಡಲೇಬೇಕಾಗತ್ತೆ. ಅದರೊಂದಿಗೆ ಪರ್ಸ್ನಲ್ ಆ್ಯಂಡ್ ಡಿಸ್ಪೋಸಿಬಲ್ ಇನ್ಕಮ್ ಅಂತ ಬರುತ್ತೆ. ಅಂದ್ರೆ ವೈಯಕ್ತಿಕ ಮತ್ತು ವೆಚ್ಚ ಮಾಡಬಹುದಾದ ಆದಾಯ ಅಂತೇಳಿ ನಾವು ನ್ಯಾಷನಲ್ ಇನ್ಕಮನ್ನು ಕ್ಯಾಲ್ಕುಲೇಷನ್ ಮಾಡುವಂತಹ ಸಂದರ್ಭದಲ್ಲಿ ಕನ್ಸಿಡರ್ ಮಾಡುವಂತಹ ಪಾಯಿಂಟ್ಸ್ ಇವು. ಸ್ಪೆಷಲಿ ಸಮಗ್ರ ಅರ್ಥಶಾಸ್ತ್ರಕ್ಕೆ ಸಂಬಂಧಪಟ್ಟಂಥ ಇಂತಹ ವಿಷಯಗಳನ್ನು ಕ್ವಶನ್ ಹೈಲೈಟ್ ಮಾಡ್ತಾರೆ. ಇದು ಕೇವಲ KSET ನೆಟ್ಟಿಗೆ ಅಷ್ಟೇ ಅಂತಲ್ಲ, PU lecture recruitment ಆಗಿರ್ಬೋದು, ಅಸಿಸ್ಟೆಂಟ್ ಪ್ರೊಫೆಸರ್ ಎಕ್ಸಾಮ್ ಆಗಿರ್ಬೋದು, ಅವೆಲ್ಲ ಕಡೆ ಕೂಡ ಕ್ವಶನ್ ಅವುಗಳ ಅಲ್ಲಿ ಅಂಥ ಎಲ್ಲ ಪರೀಕ್ಷೆಗಳಲ್ಲಿ ಕೂಡ ಕ್ವಶನ್ ಕೇಳಿರುವಂಥದ್ದು. ಸೊ ಇವುಗಳಿಗೆ ಸಂಬಂಧಪಟ್ಟಂಗೆ ಇರ್ತಾವೆ. ಇನ್ನು circular flow of income. So ಇಲ್ಲಿ ಭಾಳ ಥರ ಬರುತ್ತೆ, ಒಂದೇ ನಾವು ಬರೋದಿಲ್ಲ. ಇಲ್ಲಿ ಎರಡು ರೀತಿಯ ಎರಡು ವಲಯಗಳ ಆರ್ಥಿಕತೆಯಲ್ಲಿ ಆದಾಯ ಒಂದು ವಲಯದಿಂದ ಮತ್ತೊಂದು ವಲಯಕ್ಕೆ ಹೇಗೆ ಸುತ್ತಾ ಇರುತ್ತೆ, ತಿರುಗ್ತಾ ಇರುತ್ತೆ. ಆಮೇಲೆ ಮೂರು ವಲಯಗಳಲ್ಲಿ ಹೇಗಿರುತ್ತೆ, ನಾಲ್ಕು ವಲಯಗಳಲ್ಲಿ ಹೇಗಿರುತ್ತೆ, ಹೀಗೆ ಡಿವೈಡ್ ಮಾಡಲಾಗತ್ತೆ. ಅದನ್ನು ನಾವು ನೋಡ್ಕೊಳ್ಬೇಕು, ಮೇನ್ ಫೋಕಸ್ ಮಾಡೋದು ಅಲ್ಲಿ. ಸೊ ಹಾಗಿದ್ಮೇಲೆ ಈ ವೃತ್ತಾಕಾರವಾಗಿ ಆದಾಯ ಒಂದು ವಲಯದಿಂದ ಮತ್ತೊಂದು ವಲಯಕ್ಕೆ ಹೇಗೆ ಹೋಗುತ್ತೆ, ಹೋಗಲಿಕ್ಕೆ ಮಧ್ಯದಲ್ಲಿ ಬರುವಂತಹ ಕೆಲವೊಂದು ಏನು ಆ ಪ್ರೋಸೆಸ್ ಹೆಂಗಿರುತ್ತೆ, ಯಾವ ಕಡೆಯಿಂದ ಯಾವ ಕಡೆ ಟರ್ನ್ ಆಗುತ್ತೆ. ಸೊ ಹೀಗೆ ಕ್ವಶನ್ ಕೇಳ್ತಾರೆ, ಯಾವುದಾದ್ಮೇಲೆ ಯಾವ್ದು ಬರುತ್ತೆ, ಹೀಗೆಲ್ಲ ಕ್ವಶನ್ಸನ್ನು ಹೈಲೈಟ್ ಮಾಡಿ ಕೇಳಿದ್ದಾರೆ, ಕೇಳ್ತಾರೆ. ನೆಕ್ಸ್ಟ್ ಕೂಡ ಎಕ್ಸಾಮ್ಸ್ಗಳಲ್ಲಿ ಕೇಳುವಂಥ ಚಾನ್ಸಸ್ ಜಾಸ್ತಿ ಇದೆ. ನಾನೀಗ ಫುಲ್ ಡೀಟೇಲಾಗಿ ಇನ್ಫಾರ್ಮೇಷನ್ ಕೊಡಲಿಕ್ಕೆ ಆಗೋದಿಲ್ಲ, ಯಾಕಂದರೆ ಮೇನ್ ಟಾಪಿಕ್ಸ್ ಯಾವ್ಯಾವ್ದು ಅನ್ನೋದನ್ನು ನಿಮಗೆ ತಿಳಿಸ್ಬೇಕಾಗಿದೆ. ಸೊ ಆ ಒಂದು ನಿಟ್ಟಿನಲ್ಲಿ ಮಾತ್ರ ಈ ಕ್ಲಾಸನ್ನು ಮಾಡ್ತಾ ಇರುವಂಥದ್ದು. ಡೆಪ್ತ್ ಆಗಿ ಅಂತಂದರೆ ನಾವು ನಮ್ಮ ಕ್ಲಾಸ್ಗಳಲ್ಲೆಲ್ಲ ಮಾಡಿರ್ತೀವಿ, ಸೊ ಅಲ್ಲಿ ನೀವು ನೋಡಬಹುದು. Next income and expenditure methods ಅಂತ ಬರ್ತಾವೆ. ಆ್ಯಕ್ಚುಲಿ ಹೇಳಬೇಕಂದ್ರೆ ರಾಷ್ಟ್ರೀಯ ಆದಾಯವನ್ನು ಲೆಕ್ಕಾಚಾರ ಮಾಡಲಿಕ್ಕೆ ಬಳಸುವಂತಹ ಅದು ಅಳತೆ ಮಾಡುವಂಥ ವಿಧಾನಗಳು ಮೂರು ಅದಾವ. ಒಂದು ಆದಾಯದ ವಿಧಾನ, ವೆಚ್ಚದ ವಿಧಾನ, ಮೇನ್ ಇಂಪಾರ್ಟೆಂಟ್ ಇವು. ಇನ್ನೊಂದು ಬರೋದು ಯಾವುದು, ಉತ್ಪನ್ನ ಅಥವಾ ಮೌಲ್ಯವರ್ಧಿತ ವಿಧಾನ ಅಂತ ನಾವು ಕರಿತೀವಿ, value added method or product method ಅಂತ ಕರಿತೀವಿ. ಅವುಗಳಲ್ಲಿ ಹೆಚ್ಚಾಗಿ ಕ್ವಶನ್ ಬಂದದ್ದು ಯಾವುದ್ರ ಬಗ್ಗೆ ಅಂದ್ರೆ income method and expenditure method. ಇಲ್ಲಿ ಕೆಲವೊಂದು ಫಾರ್ಮುಲಾಗಳದಾವ, ಅವುಗಳ ಬಗ್ಗೆ ಕ್ವಶನ್ ಕೇಳಿದ್ದಾರೆ. ಇನ್ಕಮ್ ಅಂದರೆ ಹೇಗೆ ನಾವು ಅಂದರೆ ಉತ್ಪಾದನಾಂಗಗಳಿಗೆ ಕೊಡಲಾಗುವಂತಹ ಪ್ರತಿಫಲಗಳ ಒಟ್ಟು ಮೌಲ್ಯಕ್ಕೆ ನಾವು ಏನು ಕರಿತೀವಿ ಅಂತಂದ್ರೆ ಏನು ಆದಾಯದ ವಿಧಾನದಲ್ಲಿ GDP ಅಂತ ಕರಿತೀವಿ. ಸೊ ಹಿಂಗಿರುತ್ತೆ. ಸೊ ಅದಕ್ಕೊಂದು ಪರ್ಟಿಕ್ಯುಲರ್ ಮೀನಿಂಗ್ ಇದೆ. ಆ ಮೀನಿಂಗ್ ಹಂಗಂದ್ರೆ ಏನು, ಇವೆಲ್ಲ ನಿಮಗೆ ಕಾನ್ಸೆಪ್ಟ್ ಕ್ಲಿಯರ್ ಆಗಿರಬೇಕು. ಅಂದರೆ ನೀವು ಎಕನಾಮಿಕ್ಸನ್ನು ಸ್ಟಡಿ ಮಾಡತ್ತೀವಿ, ಸಮಗ್ರ ಅರ್ಥಶಾಸ್ತ್ರ ಅಧ್ಯಯನ ಮಾಡಕತ್ತೀವಿ ಅಂದ್ರೆ ಯಾವ್ಯಾವ ಟಾಪಿಕನ್ನು ನಾವು ಮಿಸ್ ಮಾಡಲೇಬಾರ್ದು ಅನ್ನೋದನ್ನು ಇಲ್ಲಿ ನಾನು ಹೈಲೈಟ್ ಮಾಡ್ತಾ ಇದ್ದೀನಿ ಅಷ್ಟೇ. ಸೊ ಅದು ಮೇನ್ ಇಂಪಾರ್ಟೆಂಟ, ಇವುಗಳನ್ನು ನೋಡ್ಕೊಳ್ಳಿ.
ಇದಾದಮೇಲೆ next Keynesian theory of income and employment ಅಂತ ಬರುತ್ತೆ. ಸೊ ಇವರ ವಿಚಾರಗಳು ಅಂತ ಬಂದಾಗ ಇಲ್ಲಿ ಕೊಟ್ಟಿರುವಂಥ ವಿಚಾರಗಳು ಸಾಕು, ಇಷ್ಟು ಓದ್ಕೊಂಡ್ರೆ ಸಾಕು ಕೇನ್ಸನ್ ಬಗ್ಗೆ. ಕೇನ್ಸನ ವಿಚಾರಕ್ಕಂದ್ರೆ ಎಫೆಕ್ಟಿವ್ ಡಿಮ್ಯಾಂಡ್ ಅಂತ ಬತ್ತಂದರೆ ಅದು ಕೇನ್ಸನ ಹೆಸರನ್ನು ಫಿಕ್ಸ್. ಪರಿಣಾಮಕಾರಿ ಬೇಡಿಕೆ ಬಗ್ಗೆ ಹೇಳಿದವರೇ ಕೇನ್ಸ್ ಅವರು, ಅವರ ವಿಚಾರಗಳೇ ಹೈಲೈಟ್ ಆಗುತ್ತೆ. ಪರಿಣಾಮಕಾರಿ ಬೇಡಿಕೆ ಅಂದರೆ ಏನು, ಅದಕ್ಕೆ ಸಂಬಂಧಪಟ್ಟಂತೆ ಅದರ ಪ್ರಭಾವಿತ ಅಂಶಗಳಾಗಿರ್ಬೋದು, ಓಕೆನಾ? ಅದಕ್ಕೆ ರಿಲೇಟೆಡ್ ಡಯಾಗ್ರಾಮೆಟಿಕಲ್ ಪ್ರೆಸೆಂಟೇಷನ್ ಕೂಡ ಇರುತ್ತೆ. ಸೊ ಅದನ್ನೆಲ್ಲ ಸ್ವಲ್ಪ ಸಿಸ್ಟಮೆಟಿಕ್ ಆಗಿ ಅರ್ಥ ಮಾಡ್ಕೊಳ್ಬೇಕು. ಹಾಗಂದ್ರೆ ಏನು, ಯಾಕೆ ಹೇಳಿದ್ರೆ ಅದನ್ನು, ಅದರ ಅವಶ್ಯಕತೆ ಏನಿದೆ. ಪರಿಣಾಮಕಾರಿ ಬೇಡಿಕೆಯಿಂದ ಆರ್ಥಿಕ ಅಭಿವೃದ್ಧಿ ಸಾಧ್ಯ ಅಂತ ಹೇಳ್ತಾರೆ, ಅದು ಯಾಕೆ ಹಂಗೆ ಹೇಳ್ತಾರೆ? ಸೊ ಅದಕ್ಕೆ ಸಂಬಂಧಪಟ್ಟ ವಿಷಯಗಳನ್ನ ಸ್ವಲ್ಪ ಡೀಟೇಲಾಗಿ ಅಂತನೋಕ್ಕಿಂತನೂ ಮೇನ್ ಮೀನಿಂಗನ್ನು ಅರ್ಥ ಮಾಡ್ಕೊಳ್ಳಿ, ಅದು ಏನು ಎಂತ ಎದಕ್ಕೆ. ಸೊ ಇಷ್ಟು ಆದರೂ ಅಟ್ಲೀಸ್ಟ್ ಕ್ಲಿಯರ್ ಮಾಡ್ಕೊಳ್ಳಿ ಕಾನ್ಸೆಪ್ಟನ್ನು. ನೆಕ್ಸ್ಟು ಅಗ್ರಿಗೇಟ್ ಡಿಮ್ಯಾಂಡ್ ಮತ್ತು ಅಗ್ರಿಗೇಟ್ ಸಪ್ಲೈ. ಆ್ಯಕ್ಚುಲಿ ಏನು ಎಫೆಕ್ಟಿವ್ ಡಿಮ್ಯಾಂಡ್ದ ಮುಂದಿನ ಭಾಗ ಅದು ಹಂಗೆ ನೋಡಿದ್ರೆ, ಆದರೆ ಸ್ವಲ್ಪ ರಿಲೇಟೆಡ್ ಅಂತಂದರೆ ಅಗ್ರಿಗೇಟ್ ಸಪ್ಲೈ ಅಂದ್ರೆ ಒಟ್ಟು ಅಂದರೆ ಸಮಗ್ರ ಬೇಡಿಕೆ ಮತ್ತು ಸಮಗ್ರ ಪೂರೈಕೆಗೆ ಸಂಬಂಧಪಟ್ಟಂತೆ ಇರುವಂಥದ್ದು. ಇದು ಯಾಕೆ ಅವಶ್ಯಕತೆ ಆಗುತ್ತೆ? ಇಲ್ಲಿ ಕೂಡ ಕೆಲವೊಂದು ಡಯಾಗ್ರಾಮೆಟಿಕಲ್ ಪ್ರೆಸೆಂಟೇಷನ್ ಇದೆ, ಆಮೇಲೆ ನೆಕ್ಸ್ಟ್ ಫಾರ್ಮುಲಾಗಳಿದಾವೆ. ಅಗ್ರಿಗೇಟ್ ಡಿಮ್ಯಾಂಡಲ್ಲಿ ವಿಷಯ ಏನೇನು ಕೂಡ್ಕೊಳ್ಳುತ್ತೆ, ಓಕೆನಾ? ಅಗ್ರಿಗೇಟ್ ಸಪ್ಲೈಯಲ್ಲಿ ಏನೇನು ಕೂಡ್ಕೊಳ್ಳುತ್ತೆ, ಸೊ ಅದನ್ನು ಆ ಫಾರ್ಮುಲಾಗಳನ್ನ ಹೈಲೈಟ್ ಮಾಡ್ಕೊಳ್ಬೇಕು. ಸೊ ಪ್ರತಿಯೊಂದು ಪಾಯಿಂಟ್ ಅಂದರೆ main important effective demand, aggregate demand and aggregate supply, ಈ ಮೂರನ್ನು ಕೂಡ ಸಪ್ರೇಟಾಗಿ ಹಂಗಂದ್ರೆ ಏನು ಮತ್ತು ಎದಕ್ಕೆ ಸಂಬಂಧಪಡುತ್ತೆ, ಯಾಕೆ ಅದು ಅದಕ್ಕೆ ಅದ್ರ ಮೇಲೆ ಪ್ರಭಾವ ಬೀರುವಂಥ ಅಂಶಗಳು ಕೂಡ ಇರ್ಬೋದು, ಅವುಗಳನ್ನು ಕೂಡ ಕನ್ಸಿಡರ್ ಮಾಡ್ಕೊಳ್ಬೋದು ನೀವು. ಇನ್ನು ಮೇನ್ ಇಂಪಾರ್ಟೆಂಟ ಕ್ವಶನ್ಗಳು ವಿಶೇಷವಾಗಿ ಮಿಸ್ ಆಗದೇ ಇರುವಂಥ ಟಾಪಿಕ್ ಯಾವುವು ಅಂತಂದ್ರೆ ಕನ್ಸಂಪ್ಷನ್ ಫಂಕ್ಷನ್ ಮೇಲೆ, ಓಕೆನಾ? ಅನುಭೋಗದ ಬಿಂಬಕ ಅಂತಿದೆ. ಅನುಭೋಗದ ಬಿಂಬಕ ಅಂತ ಬಂತಂದರೆ ಕೇನ್ಸ್ ಅಂತಲೇ ನಾವು ಮೊದಲು ಕನ್ಸಿಡರ್ ಮಾಡಬೇಕು. ಕೇನ್ಸನ್ನ ವಿಚಾರವೇ ಹೌದು. ಸೊ ಹಾಗಾಗಿ ಅನುಭೋಗ ಬಿಂಬಕ ಅಂದ್ರೆ ಏನು, ಅನುಭೋಗದ ಬಿಂಬಕದ ಮೇಲೆ ಪ್ರಭಾವ ಬೀರುವಂಥ ಅಂಶಗಳಾಗಿರ್ಬೋದು, ಅಲ್ಲಿರುವಂಥ ಫಾರ್ಮುಲಾ ಇರುತ್ತೆ, ಓಕೆನಾ? ಫಾರ್ಮುಲಾ ಇರುತ್ತೆ. ಸೊ ಅವೆಲ್ಲ ಬೇರೆ ಬೇರೆ ಸ್ವಲ್ಪ ಸ್ಟೆಪ್ಸ್ ಇದಾವೆ. ಸೊ ಅವಾಗೆಲ್ಲ ಸ್ವಲ್ಪ ನೋಡ್ಕೊಳ್ಬೇಕು. ಅದನ್ನು ಡಯಾಗ್ರಾಮೆಟಿಕಲ್ ಪ್ರೆಸೆಂಟೇಷನ್ ಇದೆ, ಹೇಗೆ ಕಾರು ರೇಖೆಗಳು ಹೇಗೆ ಹೇಗೆ ಅವು ಮೀನಿಂಗನ್ನು ಕೊಡ್ತಾವ, ಸೊ ಹಿಂಗೆ ನೋಡ್ಕೊಳ್ಬೇಕು ಅದನ್ನು. ಇನ್ನು ಮಲ್ಟಿಪ್ಲೈಯರ್ ಆ್ಯಂಡ್ ಎಕ್ಸಲೇಟರ್ ಅಂದ್ರೆ ಗುಣಕದ ಕಾರ್ಯ ಮತ್ತು ವೇಗೋತ್ಕರ್ಷ ಅಂತ ಬರುತ್ತೆ. ಇವೆರಡೂ ಕೂಡ ಭಾಳ ಇಂಪಾರ್ಟೆಂಟ್. ಇದ್ರೊಳಗೊಂದು ಮಹಾಗುಣಕ ಅಂತೇಳಿ ಇದೆ, ಸೂಪರ್ ನಾರ್ಮಲ್ ಇದು ಸೂಪರ್ ಏನು ಮಲ್ಟಿಪ್ಲೈಯರ್ ಅಂತೇಳಿ ಬರುತ್ತೆ, ಮಹಾಗುಣಕ ಅಂತೇಳಿ. ಸೊ ಆ ಮಹಾಗುಣಕ್ಕೆ ಸಂಬಂಧಪಟ್ಟಂಗೆ ಕ್ವಶನ್ ಕೇಳಿದ್ದಾರೆ. ಮಹಾಗುಣಕ ಅಂದ್ರೆ ಏನು ಅಂತ ಕೇಳಿದ್ದಾರೆ. ಅವು ಏನು ಮಹಾಗುಣಕ ಅಂದ್ರೆ ಮತ್ತೇನೂ ಅಲ್ಲ, ಇವೆರಡರ ಮಿಶ್ರಣ ಅದು. ಮಲ್ಟಿಪ್ಲೈಯರ್ ಆ್ಯಂಡ್ ಎಕ್ಸಲೇಟರ್ ಎರಡು ಮಿಶ್ರಣ. ಹಿಂಗಂದ್ರೆ ಏನು, what does it mean?
ಮಲ್ಟಿಪ್ಲೈಯರ್ ಅಂದರೆ ಮತ್ತೇನಿಲ್ಲ, ಹೊಸದಾಗಿ ಹೂಡಿಕೆ ಮಾಡಿದರೆ ಭವಿಷ್ಯದಲ್ಲಿ ಅದು ಎಷ್ಟು ಆದಾಯವನ್ನು ಸೃಷ್ಟಿ ಮಾಡುತ್ತಂತ ಅದು ಹೇಳುತ್ತೆ. ಇನ್ನು ವೇಗೋತ್ಕರ್ಷ ಅಂದರೆ ಈ ಹೂಡಿಕೆ ಮತ್ತು ಮುಂದೆ ಭವಿಷ್ಯದಲ್ಲಿ ಸೃಷ್ಟಿಯಾಗುವಂಥ ಆದಾಯದ ನಡುವೆ ಹೇಗೆ ಪ್ರಕ್ರಿಯೆ ಸ್ಪೀಡ್ ಇರುತ್ತೋ ಸ್ಲೋ ಇರುತ್ತೋ ಅದನ್ನು ಹೇಳಿಕೊಡುತ್ತೆ. Next unemployment equation, sorry equilibrium, unemployment sorry under employment ಅಂದ್ರೂ ಕೂಡ ನಡೆಯುತ್ತೆ. Under employment, unemployment sorry under employment ಅಂದರೆ ಅಪೂರ್ಣೋದ್ಯೋಗದ ಒಂದು ಸಮತೋಲನ ಸ್ಥಿತಿಗೆ ಸಂಬಂಧಪಟ್ಟಂಗೆ ಕೇನ್ಸ್ ಅವರು ಹೇಳಿದ್ದಾರೆ. ಆದರೆ ಇಲ್ಲಿ ಒಂದು ಅರ್ಥ ಮಾಡ್ಕೊಳ್ಬೇಕು, ಅಪೂರ್ಣೋದ್ಯೋಗದ ಸ್ಥಿತಿ ಅಂತ ಬಂತಂದರೆ ಕೇನ್ಸನ ವಿಚಾರಗಳು, ಪೂರ್ಣೋದ್ಯೋಗದ ಸ್ಥಿತಿ ಅಂತ ಬಂತಂದರೆ ಸಾಂಪ್ರದಾಯಿಕ ಪಂಥದ ಚಿಂತಕರ ವಿಚಾರಗಳು. ಸೊ ಅದನ್ನು ಹೈಲೈಟ್ ಮಾಡಬೇಕು, ಅದಕ್ಕೆ ನಡುವೆ ಏನು ಡಿಫ್ರೆನ್ಸ್ ಇದೆ, ಸೊ ಅದನ್ನು ಭಾಳ ಸೂಕ್ಷ್ಮವಾಗಿ ಗಮನಿಸಿ. ಯಾಕಂದರೆ ಕ್ರಿಟಿಸಿಸಮ್ ಮಾಡಿದವರು ಇವರೇ, GM ಕೇನ್ಸ್ ಅವರೇ ಏನು ಮಾಡಿದ್ದಾರೆ ಅಂತಂದ್ರೆ ಈ ಸಾಂಪ್ರದಾಯಿಕ ಪಂಥದ ಚಿಂತಕರ ವಿಚಾರಗಳನ್ನು ಕ್ರಿಟಿಸಿಸಮ್ ಮಾಡಿದ್ದಾರೆ, ಮಾಡಿನೇ ತಮ್ಮ ಆಧುನಿಕ ಸಿದ್ಧಾಂತಗಳನ್ನು ಪ್ರೆಸೆಂಟ್ ಮಾಡಿದ್ದಾರೆ. ಇನ್ನು ನೆಕ್ಸ್ಟ್ ನಾವು ನೋಡ್ಕೋಬೇಕಾಗಿದ್ದು ಥಿಯರೀಸ್ ಆಫ್ ಕನ್ಸಂಪ್ಷನ್ ಅಂತೇಳಿ. ಸೊ ಇಲ್ಲಿ ಕೆಲವೊಂದು ಥಿಯರಿಗಳದ ನೋಡಿ, ಸಮಗ್ರ ಅರ್ಥಶಾಸ್ತ್ರ ಸಂಬಂಧಪಟ್ಟಂಗೆ ಅಬ್ಸಲ್ಯೂಟ್ ಇನ್ಕಮ್ ಹೈಪೋಥಸಿಸ್ ಅಂತೇಳಿದೆ. ಪರಿಪೂರ್ಣ ಆದಾಯ ಒಂದು ಏನು ಕಲ್ಪನೆ ಅಂತೇಳಿ ಹಿಂಗೆಲ್ಲ ಕರೀತೀವಿ ನೋಡಿ, ಅದು ಕೇನ್ಸನ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಇನ್ನು ರಿಲೇಟಿವ್ ಏನು ಇನ್ಕಮ್ ಹೈಪೋಥಿಸಿಸ್ ಇದೆ, ಡೆಸನ್ಬರ್ಗ್ ಅಂತ ಬರ್ತಾರೆ, ಡೆಸನ್ ಬೇರಿ ಅಂತ ಬರ್ತಾರೆ. ಆಮೇಲೆ next permanent income hypothesis Friedman ಹೇಳಿದ್ದಾರೆ. ಇನ್ನು ಲೈಫ್ ಸೈಕಲ್ ಹೈಪೋಥಿಸನ್ನು ಮಿಡ್ಲೈನ್ ಅಂತ ಮೋಡಿಲ್ ಕ್ಲೈನ್ ಅಂತ ಬರ್ತಾರೆ. ಆ್ಯಕ್ಚುಲಿ ಅದು ಹೆಸರು ಸ್ವಲ್ಪ ನೋಡ್ಕೊಂಡ್ಬಿಡಿ. ಸೊ ಆ್ಯಕ್ಚುಲಿ ಇದು ಮೇನ್ ಇರೋದು. ಇವು ನಾಲ್ಕನ್ನು ಯಾಕೆ ನೋಡ್ಕೊಳ್ರಿ ಅಂದರೆ ಇದಕ್ಕೆ ಹೆಂಗೆ ಕ್ವಶನ್ ಕೇಳ್ತಾರಂದರೆ ಹೊಂದಿಸೋದು ಕೇಳ್ತಾರೆ. ಒಂದು ಕಡೆ ಇವು ನಾಲ್ಕು ಬರೋದು, ಅವ್ರು ನಾಲ್ಕು ಅವ್ರು ಯಾರು ಪ್ರೆಸೆಂಟ್ ಮಾಡಿದಾರೆ ಕೇಳ್ತಾರೆ, ಅದ್ರ ನಡುವೆ ಒಂದು ಕೋಡಿಂಗ್ ಕೊಡ್ತಾರೆ. ಸೊ ಯಾವ ಯಾವಾಗ ಸಂಬಂಧಪಟ್ಟಿದೆ, ಯಾರ್ಯಾರು ಅದನ್ನು ಹೇಳಿದ್ದಾರೆ ಅಂಥೇಳಿ ಕೋಟಿಂಗ್ ಕೊಟ್ಟು ಅಂಥ ಕ್ವಶನ್ ಇದ್ರ ಮೇಲೆ ಕೇಳ್ತಾರೆ. ಸೊ ಮೇ ಬಿ ಇದು ಕ್ವಶನ್ ರಿಪೀಟ್ ಆಗ್ತದೆ, ಯಾಕಂದ್ರೆ ಇದು ಹಂಗೆ ಕ್ವಶನ್ ಕೇಳೇ ಕೇಳ್ತಾರೆ, ಆಲ್ಮೋಸ್ಟ್ ಕೇಳಿದ್ದಾರೆ. ಸೊ ಅದನ್ನು ಇವು ನಾಲ್ಕನ್ನು ಮತ್ತು ಅದು ಯಾರು ಹೇಳಿದರು, ಬಟ್ ಅವುಗಳ ಮೀನಿಂಗನ್ನು ಅರ್ಥ ಮಾಡಿಕೊಂಡ್ರು ಕೂಡ ಸಪ್ರೇಟ್ ಕ್ವಶನ್ ಕೇಳಬಹುದು. ಸೊ ಅದನ್ನು ಕೂಡ ಸ್ವಲ್ಪ ನೋಡ್ಕೊಂಡು ಬಿಡಿ, ಯಾಕಂತಂದ್ರೆ ಕಡಿಮೆ ಶಾರ್ಟ್ ಟೈಮಲ್ಲಿ ಸ್ವಲ್ಪ ವಿಷಯಗಳನ್ನು ಸ್ವಲ್ಪ ನಾವು ಏನು ಅಟ್ಲೀಸ್ಟ್ ಮೀನಿಂಗ್ ಆದರೂ ಸ್ವಲ್ಪ ಅರ್ಥ ಮಾಡ್ಕೊತ ಹೋದರೆ ನಮ್ಗೆ ಹೆಲ್ಪ್ ಆಗುತ್ತೆ. ಇನ್ನು ಇನ್ವೆಸ್ಟ್ಮೆಂಟ್ ಫಂಕ್ಷನ್ ಅಂತ ವೆರಿ ಇಂಪಾರ್ಟೆಂಟ್. ಕನ್ಸಂಪ್ಷನ್ ಫಂಕ್ಷನ್ನು ಮತ್ತು ಇನ್ವೆಸ್ಟ್ಮೆಂಟ್ ಫಂಕ್ಷನ್ನು ಎರಡು ಬಹಳ ಇಂಪಾರ್ಟೆಂಟ್ ಇರುವಂಥವುಗಳು. ಏನದು ಹೂಡಿಕೆ ಬಿಂಬಕ ಅಂತ ಕರಿತೀವಿ. ಇದರಲ್ಲಿ ಬರುವಂಥದ್ದು ಮಾರ್ಜಿನಲ್ ಎಫಿಷಿಯನ್ಸಿ ಆಫ್ ಕ್ಯಾಪಿಟಲ್ ಅಂತ ಬರುತ್ತೆ, ಓಕೆನಾ. ಏನು ಈ ಏನು ಬಂಡವಾಳದ ಸೀಮಾಂತ ಉತ್ಪಾದಕತೆ ಅಂತ ಬರುತ್ತೆ. ಸೊ ಅದು ಹೇಗೆ ಸೀಮಾಂತ ಉತ್ಪಾದಕತೆ ಅಂದರೆ ಏನು, ಆ ಒಂದು ಬಂಡವಾಳದ ಪ್ರತಿಫಲವನ್ನು, ಬಂಡವಾಳದಕ್ಕೆ ಕೊಡುವಂಥ ಬೆಲೆಯನ್ನು ಅದರ ಉತ್ಪಾದಕತೆಯಿಂದ ನಿರ್ಧಾರ ಮಾಡಲಾಗುತ್ತೆ, ಅದು ಹೇಗೆ, ಸೊ ಅದನ್ನು ನೋಡ್ಕೊಳ್ಬೇಕು. ಇನ್ನೊಂದು marginal efficiency of investment, so ಇದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. Next determination of ಡಿಟರ್ಮೈನೆಂಟ್ಸ್ ಆಫ್ ಇನ್ವೆಸ್ಟ್ಮೆಂಟ್ ಅಂತಂದ್ರೆ ಹೂಡಿಕೆಯನ್ನು ಪ್ರಭಾವಿಸುವ ಅಂಶಗಳು ಅಥವಾ ಹೂಡಿಕೆಯನ್ನು ನಿರ್ಧರಿಸುವ ಅಂಶಗಳು, ಅದನ್ನು ನೋಡ್ಕೊಳ್ಬೇಕು. ಅದಕ್ಕೆ ರಿಲೇಟೆಡ್ ಕ್ವಶನ್ಸನ್ನು ಕೇಳ್ತಿರ್ತಾರೆ. ಸೊ ಹೇಗೆ ಹೂಡಿಕೆ ಯಾವಾಗ ಹೆಚ್ಚಾಗತ್ತೆ, ಯಾವಾಗ ಕಡಿಮೆ ಆಗುತ್ತೆ, ಸ್ಪೆಷಲಿ ಫಾರ್ ಎಕ್ಸಾಂಪಲ್ ಬಡ್ಡಿ ದರ ಅಂತ ನೋಡಿದಾಗ ಬಡ್ಡಿ ದರನೂ ಕೂಡ ಏನಾಗುತ್ತೆ, ಬ್ಯಾಂಕ್ ಇಂಟ್ರೆಸ್ಟ್ ರೇಟ್ ಕೂಡ ಏನಾಗುತ್ತೆ, ಹೂಡಿಕೆ ಮೇಲೆ ಪ್ರಭಾವ ಬೀರುತ್ತೆ. ಸೊ ಅದು ಹೇಗಿರುತ್ತೆ ರಿಲೇಷನ್ಶಿಪ್, ಸೊ ಇಂಥವೆಲ್ಲ ವಿಷಯಗಳನ್ನು ಸ್ವಲ್ಪ ನೋಡ್ಕೊಳ್ಬೇಕು. ನೆಕ್ಸ್ಟು ಎಕ್ಸಲರೇಟರ್ ಪ್ರಿನ್ಸಿಪಲ್ ಅಂತ ಬರುತ್ತೆ. ಅಂದ್ರೆ ಎಕ್ಸಲರೇಟರ್ ಅಂತಂದರೆ ವೇಗವಾಗಿ ಹೂಡಿಕೆಯನ್ನು ಎಷ್ಟು ಸ್ಪೀಡಾಗಿ ಮಾಡ್ತೀವಲ್ಲ ಅಷ್ಟೇ ಸ್ಪೀಡಾಗಿ ಆದಾಯವನ್ನು ಹೆಚ್ಚು ಹೆಂಗೆ ಮಾಡಬೇಕು ಅನ್ನುವಂತಹ ಕೆಲವೊಂದು ತತ್ವಗಳದಾವ. ಸೊ ಆ ತತ್ವಕ್ಕೆ ಸಂಬಂಧಪಟ್ಟಿರುವಂತಹ ಪಾಯಿಂಟ್ ಇದು. ಸೊ ಸ್ವಲ್ಪ ವಿಶೇಷವಾಗಿ ಇಂಥವುಗಳನ್ನು ಸೂಕ್ಷ್ಮವಾಗಿ ಗಮನಿಸಿ, ಅಂದರೆ ಪ್ರತಿಯೊಂದನ್ನು ಮೀನಿಂಗನ್ನು ಅರ್ಥ ಮಾಡ್ಕೊಳ್ಳಿ. ಡೆಫಿನೆಟ್ಲಿ ಅವು ಕೆಲವೊಂದು ಕಾನ್ಸೆಪ್ಟ್ಗಳು ಕ್ಲಿಯರ್ ಆಗ್ತಾ ಹೋಗ್ತಾವೆ ನಿಮಗೆ. ಸಮಗ್ರ ಅರ್ಥಶಾಸ್ತ್ರದಲ್ಲಿ ಇನ್ನೂ ನಾವು ನೋಡ್ಕೊಳ್ಳೇಬೇಕಾಗಿರುವಂಥದ್ದು ಯಾವುದು ಅಂತಂದ್ರೆ ಇಲ್ಲಿ ಗಮನಿಸ್ಬೋದು, money and theories of money ಅಂತ ಬರುತ್ತೆ. ಅಂದ್ರೆ ಹಣ ಮತ್ತು ಹಣದ ಸಿದ್ಧಾಂತಗಳಂತದಾವ ನೋಡಿ, ಅವುಗಳನ್ನ ನೋಡ್ಕೊಂಡ್ಬಿಡಿ. ಇಲ್ಲಿ ಕೊಡಲಾಗಿದೆ ನೋಡಿ, ಕ್ವಾಂಟಿಟಿ ಥಿಯರಿ ಆಫ್ ಮನಿ ಇದೆ, ಫಿಶರ್ ಅವ್ರು ಹೇಳಿದ್ದು. ಇನ್ನು ಅದ್ರ ಬಗ್ಗೆ ಇಕ್ವೇಷನ್ ಆಫ್ ಎಕ್ಸ್ಚೇಂಜ್ ಆಗಿರ್ಬೋದು, ಕ್ಯಾಂಬ್ರಿಡ್ಜ್ ವರ್ಷನ್ ಅಂತ ಬರುತ್ತೆ. ಅಂದರೆ ಕ್ಯಾಂಬ್ರಿಡ್ಜ್ ವಿಶ್ವವಿದ್ಯಾಲಯದ ಒಂದು ನಾಲ್ಕು ಅರ್ಥಶಾಸ್ತ್ರಜ್ಞರು ಬರ್ತಾರೆ. ಆ ನಾಲ್ಕು ಅರ್ಥಶಾಸ್ತ್ರಜ್ಞರು ತಮ್ಮದೇ ಆದ ಒಂದು ಏನು ಮಾಡಿದ್ದಾರೆ, ಏನು ಈಕ್ವೇಷನ್ಗಳನ್ನು ಹೇಳಿದ್ದಾರೆ ಹಣದ ಒಂದು ಪ್ರಮಾಣದ ಸಿದ್ಧಾಂತದ ಬಗ್ಗೆ. ಸೊ ಅದನ್ನು ಸ್ವಲ್ಪ ನೋಡ್ಕೊಂಡು ಬಿಡಿ, ಯಾಕಂದ್ರೆ ಇಲ್ಲಿ ಕೂಡ ಮ್ಯಾಚಿಂಗ್ ಅಂದ್ರೆ ಒಂದು ಕಡೆ ಅವ್ರ ಹೆಸರು ಕೊಟ್ಟು ಇನ್ನೊಂದು ಕಡೆ ಅವ್ರು ಯಾವ ಇಕ್ವೇಷನ್ ಕೊಟ್ಟಿದ್ದಾರೆ, ಹೀಗೆಲ್ಲ ಕ್ವಶನ್ಸ್ ಕೇಳುವಂಥದ್ದು ಈ ಟಾಪಿಕ್ ಮೇಲೆ ಹೆಚ್ಚಾಗಿ ಕೇಳ್ತಾರೆ. ಸೊ ಇದನ್ನು ನೋಡ್ಕೊಂಡ್ಬಿಡಿ, ಆ ಸಿದ್ಧಾಂತ ಹಂಗಂದ್ರೆ ಏನು, ಸೊ ಪ್ರತಿಯೊಂದನ್ನು ಕೂಡ ಇಲ್ಲಿ ನೋಡಿ. ಕೇನ್ಸನ್ನ ಲಿಕ್ವಿಡಿಟಿ ಪ್ರಿಫರೆನ್ಸ್ ಥಿಯರಿ ಆಗಿರ್ಬೋದು, ಫ್ರಿಡ್ಮನ್ಸ್ ಅವರ modern quality theory of money ಆಗಿರ್ಬೋದು. ಸೊ ಅವ್ರ ಮೀನಿಂಗನ್ನು ಅರ್ಥ ಮಾಡ್ಕೊಂಡ್ಬಿಡಿ. ಅವೊಂದು ಹಂಗಂದ್ರೆ ಏನು, ಯಾಕೆ ಹೇಳಿದ್ದಾರೆ, ಯಾವುದಾದ್ಮೇಲೆ ಯಾವುದು ಬಂದಿದೆ, ಸೊ ಯಾವುದಕ್ಕಿಂತ ಯಾವುದು ಶ್ರೇಷ್ಠ ಇದೆ, ಸೊ ಹೀಗೆಲ್ಲ ನೋಡ್ಕೊಳ್ಬೇಕು. ನೆಕ್ಸ್ಟು ISLM model ಅಂತ ಬರುತ್ತೆ. ಇದಂತೂ ವೆರಿ ಇಂಪಾರ್ಟೆಂಟ್. ಮೇ ಬಿ ಇದ್ರ ಬಗ್ಗೆ ಕ್ವಶನ್ ಮಿಸ್ ಆಗಂಗಿಲ್ಲ, ಫಿಕ್ಸ್ ಕ್ವಶನ್ ಕೇಳ್ತಾರೆ. ಸೊ ಹೆಂಗೆ ಕೇಳ್ತಾರೆ ಅಂದರೆ ವಿಶೇಷವಾಗಿ ಇದು ಹೇಗಿದೆ ಅಂದ್ರೆ IS ಅಂದರೆ ಏನು, ಇನ್ವೆಸ್ಟ್ಮೆಂಟ್ ಆ್ಯಂಡ್ ಸೇವಿಂಗ್ ಅಂದಂಗೆ, ಎಲ್ ಅಂದರೆ ಲಿಕ್ವಿಡಿಟಿ ಮನಿ ಅಂತ ಅಂದಂಗೆ, ಎಮ್ ಅಂದರೆ ಮನಿ ಅಂತೇಳಿ. ಅವುಗಳ ನಡುವೆ ಇರುವಂಥ ಸಂಬಂಧ ಇದೆ. ಯಾವಾಗಲೂ ಕೂಡ IS ಸಮ ಆಗಿರ್ಬೇಕು, ಅಂದರೆ ಇನ್ವೆಸ್ಟ್ಮೆಂಟು ಆ್ಯಂಡ್ ಸೇವಿಂಗ್ ಎರಡು ಸಮ ಆಗಿರಬೇಕು ಅಂತ ಹೇಳುತ್ತೆ. ಅದು ಯಾಕೆ ಹಂಗಾಗತ್ತೆ? ಸೊ ಅದೆಲ್ಲ ಸ್ವಲ್ಪ ಭಾಳ ವಿಶೇಷ ಇದೆ. ಸೊ ಒಂದಕ್ಕೊಂದು ಲಿಂಕ್ ಇದೆ. ಸೊ ಆ ಪಾಯಿಂಟನ್ನು ವಿಶೇಷವಾಗಿ ಕೇಳಿ. ಆ್ಯಕ್ಚುಲಿ ನಾನು ಕೆಲವೊಂದು ಕ್ಲಾಸಸ್ಗಳನ್ನು ಅಪ್ಲೋಡ್ ಮಾಡಿದ್ದೀನಿ ಯೂಟ್ಯೂಬಲ್ಲಿ. ಸೊ ಇದಕ್ಕೆ ಸಂಬಂಧಪಟ್ಟ ಒಂದು ಫ್ಯೂರ್ ಒಂದು ಫುಲ್ ಕ್ಲಾಸನ್ನು ಇದ್ರ ಸಲುವಾಗಿನೇ ಒಂದು ಅಪ್ಲೋಡ್ ಮಾಡಿದ್ದೀನಿ. ಸೊ ನೀವು ಅದನ್ನು ಸರ್ಚ್ ಮಾಡಿ ನೋಡ್ಕೊಳ್ಬೋದು. Next equilibrium of goods and money market. Okay, money market ಕೂಡ ಆ್ಯಕ್ಚುಲಿ ಇದು ಇಲ್ಲಿ ಬರ್ತದ. ಆ್ಯಕ್ಚುಲಿ ಸಮಗ್ರ ಅರ್ಥಶಾಸ್ತ್ರದನ ಬ್ರ್ಯಾಂಚಸ್ಗಳು ಬೇರೆ ಅದಾವ. ಸೊ ಎಲ್ಲ ಉಳ್ಕಿದೆಲ್ಲ ಬರುವಂಥದ್ದು ಮೇನ್ ಸಮಗ್ರ ಅರ್ಥಶಾಸ್ತ್ರಕ್ಕೆ ಸಂಬಂಧಪಟ್ಟಂಗೆ ಅದಾವ. ಸೂಕ್ಷ್ಮ ಅರ್ಥಶಾಸ್ತ್ರ ಅನ್ನೋದು ಒಂದು ಕಡೆ, ಸಮಗ್ರ ಅರ್ಥಶಾಸ್ತ್ರಕ್ಕೆ ಸಂಬಂಧಪಟ್ಟಂಗೆ ಬರುವಂಥವು ಎಲ್ಲ ಆಲ್ಮೋಸ್ಟ್ ಇಂಟರ್ನ್ಯಾಷನಲ್ ಟ್ರೇಡ್ ಆಗಿರ್ಬೋದು, ಮನಿ ಆ್ಯಂಡ್ ಬ್ಯಾಂಕಿಂಗ್ ಆಗಿರ್ಬೋದು, ಇವೆಲ್ಲ ಆಲ್ಮೋಸ್ಟ್ ಏನು ಸಮಗ್ರ ಅರ್ಥಶಾಸ್ತ್ರ ಸಂಬಂಧಪಟ್ಟಂಥ ಟಾಪಿಕ್ಗಳೇ ಹೌದು. ಇನ್ನು ಬರುವಂಥದ್ದು ಏನು ಅಂದ್ರೆ ಫಿಸ್ಕಲ್ ಆ್ಯಂಡ್ ಮಾನಿಟರಿ ಪಾಲಿಸಿ ಅಂತೇಳಿ. ಅದರೊಳಗೆ ಏನು ನೋಡ್ಕೊಳ್ಬೇಕು? ಸೊ ನೋಡಿ, ಫಿಸ್ಕಲ್ ಆ್ಯಂಡ್ ಮಾನಿಟರಿ ಪಾಲಿಸಿ ಅಂತಂದ್ರೆ ಈ ಫಿಸ್ಕಲ್ ಪಾಲಿಸಿ ಅನ್ನೋದು ಸರ್ಕಾರದ ಒಂದು ಕೋಶೀಯ ನೀತಿ. ಇದು ಸರ್ಕಾರದ ಆದಾಯ, ವೆಚ್ಚ, ಸಾಲ ಇವುಗಳ ಬಗ್ಗೆ ಹೇಳಿಕೊಡುವಂಥದ್ದು. ಮಾನಿಟರಿ ಪಾಲಿಸಿ ಅಂದ್ರೆ RBI, RBIನ ಒಂದು ಏನಾಗಿದೆ ಅಂದ್ರೆ RBI ಹೇಗೆ ಸಾಲವನ್ನು ಕೊಡುತ್ತೆ ವಾಣಿಜ್ಯ ಬ್ಯಾಂಕುಗಳಿಗೆ, ಹೇಗೆ ಹಣವನ್ನು ನಿಯಂತ್ರಣ ಮಾಡುತ್ತೆ, ಅದು ಬಳಸುವಂಥ ಸಾಧನಗಳ್ಯಾವು, ಹಣದುಬ್ಬರವನ್ನು ಹೆಂಗೆ ನಿಯಂತ್ರಣ ಮಾಡುತ್ತೆ, ಇಂಥವೆಲ್ಲವರ ಬಗ್ಗೆ ವಿಷಯ ಇಲ್ಲಿದೆ. ಸೊ ಅದನ್ನು ನೋಡ್ಕೊಳ್ಬೇಕು. ಇನ್ನು shifts in SI and LM curve. So ಇದು ಡಯಾಗ್ರಾಮೆಟಿಕಲ್ ಪ್ರೆಸೆಂಟೇಷನ್ ಇದೆ. ಸೊ ಅದ್ರ ಹೇಗೆ ಯಾವುದು ಹೇಗೆ ಶಿಫ್ಟ್ ಆದರೆ ಏನಾಗುತ್ತೆ ಅದನ್ನು ಕೇಳ್ತಾರೆ. ಸೊ ಆ ರೀತಿಯಾಗಿ ರಿಲೇಷನ್ಶಿಪ್ಪನ್ನು ಇರುವಂಥ ಕ್ವಶನ್ಸ್ಗಳನ್ನ ಕೇಳ್ತಾರೆ. ಸೊ ಈಗಾಗಲೇ ಹೇಳ್ದಂಗೆ ಅದೇ ಸ್ವಲ್ಪ ಇಲ್ಲಿ ರಿಪೀಟ್ ಆಯಿತು. Actually aggregate supply and demand ಅದಕ್ಕೆ ಸಂಬಂಧಪಟ್ಟಂಗೆ ಯಾಕೆ ನಾನು ಇಲ್ಲಿ ಸಪ್ರೇಟಾಗಿ ಅದನ್ನು ತೆಗೆದುಕೊಳ್ಬೇಕಾಯಿತು ಅಂದ್ರೆ ಅದರೊಳಗೆ ಏನು ನೋಡ್ಕೊಳ್ಬೇಕು, ಓಕೆನಾ? ಆ ಒಂದು ಪಾಯಿಂಟ್ ಒಳಗಡೆನೆ ಮತ್ತು ಏನು ನೋಡ್ಕೊಳ್ಬೇಕು, ಈ derivation of SD and sorry AD and SAS ಅಂತೇಳಿ. ಅಂದರೆ ಏನು AD ಮತ್ತು AS ರೇಖೆಗಳು ಹೇಗೆ ಅವು ಆಕಾರವನ್ನು ಹೊಂದಿದಾವ, ಆ ಮೀನಿಂಗೇನೆ ಏನು ಕೊಡ್ತಾವೆ, ಒಂದಕ್ಕೊಂದು ಅವು ಛೇದಿಸಿದ್ವು ಅಂತಂದ್ರೆ ಏನು ಮೀನಿಂಗ್ ಕೊಡ್ತಾವ, ಸೊ ಅದನ್ನು ಅರ್ಥ ಮಾಡ್ಕೊಳ್ಬೇಕು. ಆಮೇಲೆ short run and long run equilibrium, ಇದಂತೂ ವೆರಿ ಇಂಪಾರ್ಟೆಂಟ್. ಯಾಕೆ ಶಾರ್ಟ್ ರನ್ ಅಂತ ಕರಿತೀವಿ, ಯಾಕೆ ಲಾಂಗ್ ರನ್ ಅಂತ ಕರಿತೀವಿ? ಅಲ್ಪಾವಧಿ ಮತ್ತು ದೀರ್ಘಾವಧಿಯಲ್ಲಿ ಆ್ಯಕ್ಚುಲಿ ಅಲ್ಪಾವಧಿಯಲ್ಲಿ ಸಮತೋಲನ ಬೇರೆ, ದೀರ್ಘಾವಧಿಯಲ್ಲಿರುವಂಥ ಸಮತೋಲನ ಬೇರೆ, ಅದೆಲ್ಲ ಬಹಳ ಡೆಪ್ತ್ ಇದೆ. ಸೊ ಅದು ಸ್ವಲ್ಪ ನೀವು ನೋಡ್ಕೊಂಡ್ಬಿಡಿ. ಇನ್ನು shifting in almost AD and S curve ಅಂತಿದೆ. Effects of fiscal and monetary policy ಅಂದ್ರೆ ಆರ್ಥಿಕತೆ ಮೇಲೆ ಕೋಶೀಯ ನೀತಿ ಮತ್ತು ಹಣಕಾಸು ನೀತಿಯ ಒಂದು ಪರಿಣಾಮ ಹೆಂಗಾಗುತ್ತೆ ಅನ್ನೋದನ್ನು ನೀವು ನೋಡ್ಕೊಳ್ಬೇಕಾಗತ್ತೆ. ಯಾಕಂದ್ರೆ ಮೇನ್ ಮ್ಯಾಟ್ರ್ ಹೆಂಗಿದೆ ಅಂದ್ರೆ ಇಂಡಿಯನ್ ಎಕನಾಮಿ ರಿಲೇಟೆಡೂ ಇದೆ. ಆಮೇಲೆ ನೆಕ್ಸ್ಟು ಇವೆರಡರಿಂದ ಹೇಗೆ ಆರ್ಥಿಕತೆ ಮೇಲೆ ಏನು ಪಾಸಿಟಿವ್ ಎಫೆಕ್ಟ್ ಆಗುತ್ತೋ ನೆಗೆಟಿವ್ ಆಗುತ್ತೋ ಹೇಗೆ ಅದ್ರ ಬಗ್ಗೆ ಸ್ವಲ್ಪ ನೋಡ್ಕೊಳ್ಬೇಕು. ಇನ್ನು ನೆಕ್ಸ್ಟು ಇನ್ಫ್ಲೇಷನ್ ಬಗ್ಗೆ, ಓಕೆ, ಹಣದುಬ್ಬರ ಮತ್ತು ಫಿಲಿಪ್ಸ್ ಕರ್ವ್ ಬಗ್ಗೆ, ವಿಶೇಷವಾಗಿ ಫಿಲಿಪ್ಸ್ ಕರ್ವ್ ಬಗ್ಗೆ ಮೇ ಬಿ ಒಂದು ಕ್ವಶನ್ ಕೇಳಿರ್ತಾರೆ ವಿಶೇಷವಾಗಿ ಅಂತಂತರ. ಆ್ಯಕ್ಚುಲಿ ಹಿಂದಿನ ಕ್ವಶನ್ ಪೇಪರ್ನ ತೆಗೆದು ನೋಡಿದರೆ ಮೇ ಬಿ ಫಿಲಿಪ್ಸ್ ಕರ್ವ್ ಬಗ್ಗೆ ಕ್ವಶನ್ ಅದಾವ. ಸೊ ನೀವು ಸ್ವಲ್ಪ ಅದನ್ನು ಗಮನಿಸ್ಬೋದು. ಹಿಂದಿನ ಕ್ವಶನ್ ಪೇಪರ್ ಸ್ವಲ್ಪ ನೋಡಿಕೊಂಡ್ರೆ ನಿಮ್ಗೆ ಗೊತ್ತಾಗತ್ತೆ ಅದು. ಸೊ ಹೇಗೆ ಕ್ವಶನ್ ಬಂದಿದೆ ಅಂಥೇಳಿ. ಟೈಪ್ಸ್ ಆಫ್ ಇನ್ಫ್ಲೇಷನ್ ಬಗ್ಗೆ ಇದೆ. ಅದರೊಳಗೆ ಎರಡು ರೀತಿ ಅಂತೂ ಭಾಳ ಇಂಪಾರ್ಟೆಂಟ್, ಎರಡು main important types of inflation ಒಳಗೆ, ಹಣದುಬ್ಬರ ಒಳಗೆ ಮೇನ್ ಇಂಪಾರ್ಟೆಂಟ್ ಅಂದ್ರೆ ಡಿಮ್ಯಾಂಡ್ ಪುಷ್ ಇನ್ಫ್ಲೇಷನ್, ಆಮೇಲೆ ಕಾಸ್ಟ್ ಪುಷ್ ಇನ್ಫ್ಲೇಷನ್ ಅಂತ ಬರುತ್ತೆ. ಸೊ ಅದ್ರ ಮೀನಿಂಗ್ ಸ್ವಲ್ಪ ನೋಡ್ಕೊಂಡು ಬಿಡಿ, ಯಾಕಂದ್ರೆ ಅದು ಕ್ವಶನ್ ಫಿಲಿಪ್ಸ್ ಕರ್ವ್ ಅಂದರೆ ಅದು ರಿಲೇಟೆಡ್ ಇರುವಂಥದ್ದು. ಆ್ಯಕ್ಚುಲಿ ಫಿಲಿಪ್ಸ್ ಕರ್ವ್ ಹೇಳೋದೇನು, ಇನ್ಫ್ಲೇಷನ್ ಸಾರಿ ನಿರುದ್ಯೋಗ ಮತ್ತು ಏನು ಆದಾಯದ ನಡುವಿನ ವ್ಯತ್ಯಾಸವನ್ನು ಕೂಡ ಹೇಳುತ್ತೆ. ಅದು ಓಕೆ. ಬಟ್ ಈ ಏನು ಹಣದುಬ್ಬರದ ಒಂದು ಟೈಪ್ಸ್ ಏನಿದಾವಲ್ಲ, ಅದ್ರ ಮೀನಿಂಗನ್ನು ಅರ್ಥ ಆಗಿರಬೇಕು. ಇನ್ನು short run and long run Phillips curve ಅಂತ ಬರುತ್ತೆ. ಅಂದರೆ ಫಿಲಿಪ್ಸ್ ಕರ್ವಲ್ಲಿ ಏನಾಗಿದೆ, ಮತ್ತು ಅಲ್ಪಾವಧಿಯಲ್ಲೇ ಅದರ ಒಂದು ಆಕಾರ ಬೇರೆ, ಅದರ ಒಂದು ಮೀನಿಂಗ್ ದೀರ್ಘಾವಧಿಯಲ್ಲಿ ಸ್ವಲ್ಪ ಚೇಂಜ್ ಆಗುತ್ತೆ ಮತ್ತು ಅದೊಂದು ಇರುವಂಥದ್ದು. ಇನ್ನು ಸ್ಟೆಗ್ಫ್ಲೇಷನ್ ಅಂದರೆ ಮತ್ತೇನೂ ಅಲ್ಲ, ಇಲ್ಲಿ ಎರಡು ವರ್ಡ್ಗಳು ಮಿಸ್ ಆಗಿರ್ತಾವೆ, ಮಿಕ್ಸ್ ಆಗ್ತಾವೆ, ಸಾರಿ, ಮಿಕ್ಸ್ ಅಂದರೆ ಸ್ಟ್ಯಾಗ್ಫ್ಲೇಷನ್ ಅಂದರೆ ಇದ್ರೊಳಗೆ ಸ್ಟ್ಯಾಗ್ನೇಷನ್ ಅಂತೇಳಿ. ಸ್ಟ್ಯಾಗ್ನೇಷನ್ ಅಂದರೆ ಸ್ಥಿರ, ಸ್ಥಗಿತ ಅಥವಾ ಸ್ಥಿರತೆ ಇರುವಂಥದ್ದು ಅಂತ ಅರ್ಥ. ಇನ್ಫ್ಲೇಷನ್ ಅಂದರೆ ಅದು ಅದರೊಳಗೆ ಮಿಕ್ಸ್ ಆಗಿದೆ ಆ ವರ್ಡ್ ಒಳಗೆ. ಇನ್ಫ್ಲೇಷನ್ ಕೂಡ ಅದರೊಳಗೆ ಇದೆ. ಅಂದರೆ ಹಣದುಬ್ಬರ ಅಂದರೆ ಅತಿಯಾದ ಹಣದುಬ್ಬರ ಮತ್ತು ಆರ್ಥಿಕ ಸ್ಥಿತಿ ಬಹಳ ನಿಧಾನಗತಿಯಲ್ಲಿ ಹೋಗುವಂಥ ವ್ಯವಸ್ಥೆ ಇತ್ತಂದ್ರೆ ಅದಕ್ಕೆ ನಾವು ಸ್ಟೆಗ್ಫ್ಲೇಷನ್ ಸಿಚುವೇಶನ್ ಅಂತ ಕರಿತೀವಿ. ಹಿಂಗಂದ್ರೆ ಏನು ಮೀನಿಂಗ್, ಅದು ಎದಕ್ಕೆ ಬರುತ್ತೆ, ಸೊ ಇಂಥವೆಲ್ಲ ಸ್ವಲ್ಪ ನೋಡ್ಕೊಳ್ಬೇಕು. ಇನ್ನು ಇನ್ಫ್ಲೇಷನ್ ಕಂಟ್ರೋಲ್ ಮೆಜರ್ಮೆಂಟ್ಸ್ ಅಂತೇಳಿ ಅಂದ್ರೆ ಹೆಂಗೆ ಈ ಒಂದು ಹಣದುಬ್ಬರವನ್ನು ನಿಯಂತ್ರಣ ಮಾಡಲಾಗುತ್ತೆ, ಅಲ್ಲಿ RBI ಆಗಿರ್ಬೋದು ಅಥವಾ ಸರ್ಕಾರ ಆಗಿರ್ಬೋದು, ಹೇಗೆ ತಮ್ಮ ಕಾರ್ಯಗಳನ್ನ ಮಾಡ್ತಾವೆ. ಇನ್ಫ್ಲೇಷನನ್ನು ಅಥವಾ ಹಣದುಬ್ಬರವನ್ನು ನಿಯಂತ್ರಣ ಮಾಡಲಿಕ್ಕೆ ಬಳಸಲಾಗುವಂಥ ಸಾಧನಗಳು ಅಂತಂದ್ರೂ ಕೂಡ ನಡೆಯುತ್ತೆ. ಅಂಥವುಗಳನ್ನ ನೋಡ್ಕೊಂಡ್ಬಿಡಿ. ಸೊ ಹೇಗೆ ಹಣದ ನಿಯಂತ್ರಣ ಆಗುತ್ತೆ, ಇದರಿಂದ ಹೇಗೆ ಏನು ಆರ್ಥಿಕತೆಯಲ್ಲಿ ಏನು ಆ ಒಂದು ಹಣದುಬ್ಬರವನ್ನು ನಿಯಂತ್ರಣ ಮಾಡಲಾಗತ್ತೆ. ಸೊ ಇಂಥವುಗಳ ಬಗ್ಗೆ ಸ್ವಲ್ಪ ನೋಡ್ಕೊಳ್ಬೇಕಾಗತ್ತೆ. ಅಂದರೆ ವೆರಿ ವೆರಿ ಇಂಪಾರ್ಟೆಂಟ್ ಟಾಪಿಕ್ಸ್ ಇವೆಲ್ಲ. ಓಕೆ, ಇದೊಂದು ಲಾಸ್ಟ್ ಸ್ಲೈಡ್ ಒಳಗೆ ಏನು ಹೈಲೈಟ್ ಮಾಡಲಾಗಿದೆ ಅಂದ್ರೆ, ಈ ಫಿಸ್ಕಲ್ ಪಾಲಿಸಿ ಮತ್ತು ಮಾನಿಟರಿ ಪಾಲಿಸಿ ಒಳಗೆ ಏನು ಪಾಯಿಂಟ್ಸ್ ಇದಾವೆ, ಕೆಲವೊಂದು ಇಂಪಾರ್ಟೆಂಟ್ ಪಾಯಿಂಟ್ಸ್ ಇದಾವೆ, ಅವುಗಳನ್ನು ಯಾಕೆ ಅವನ್ನ ನೋಡ್ಕೊಳ್ಬೇಕು ಅಂತಂದ್ರೆ ಕ್ವಶನ್ ಅವುಗಳ ಬಗ್ಗೆನೇ ಹೈಲೈಟ್ ಮಾಡಿದ್ದಾರೆ. ಈಗ ನಾವು ನೋಡಿ, ಇದಕ್ಕಿಂತ ಮೊದಲೇ ಬಿಸ್ನೆಸ್ ಸೈಕಲ್ ಒಂದು ನೋಡ್ಕೊಂಡ್ಬಿಡಿ. ಯಾಕಂದರೆ ಇಲ್ಲಿ ಹೆಂಗಿದೆ ಅಂತಂದ್ರೆ ಈ ಏನು ಉದ್ಯಮ ಚಕ್ರ ಅಥವಾ ವ್ಯಾಪಾರ ಚಕ್ರ ಅಂತೇಳಿ ಹೀಗೆಲ್ಲ ಕರಿತೀವಲ್ಲ, ಅದು ಹೆಂಗಿರುತ್ತೆ, ಅದರೊಳಗೆ ಒಂದು ಹಂತಗಳು ಬರ್ತಾವೆ. ಇಲ್ಲಿ ನೋಡಿ, ಫೇಸಸ್ ಅಂತ ಕರಿತೀವಿ, ಹಂತಗಳು. ಒಂದು ಬೂಮ್ ಅಂತ ಬರುತ್ತೆ, ರಿಸೆಷನ್ ಅಂತ ಬರುತ್ತೆ, ಡಿಪ್ರೆಷನ್ ಅಂತ ಬರುತ್ತೆ, ಇಂದು ರಿಕವರಿ ಅಂತ ಬರುತ್ತೆ. ಅಂದರೆ ಆರ್ಥಿಕತೆ ಅನ್ನೋದು ಹೆಂಗಿರುತ್ತೆ, ಎಸ್, ಹಿಂಗಿದ್ದಾಗ ಯಾವಾಗಲೂ ಅದು ಹೆಚ್ಚು ಕಡಿಮೆ ಹಿಂಗೆಲ್ಲ ಹೋಗ್ತಾ ಇರತ್ತೆ. ಆರ್ಥಿಕತೆಯಲ್ಲಿ ಸುಧಾರಣೆ ಹಿಂಗೆ ಹೋಗ್ತಿರ್ತಾವೆ, ಅಥವಾ ಉತ್ಪಾದನೆ, ಅನುಭೋಗ ಎಲ್ಲನೂ ಕೂಡ ಯಾವಾಗಲೂ ವೇರಿಯೇಷನಿಂದ ಕೂಡಿರುತ್ತೆ. ಅಂದರೆ ಇದೇನಾಗುತ್ತೆ, ಇದು ರಿಕವರಿ ಆಗುವಂಥ ಸಿಚುವೇಶನ್ ಇದು. ಅಂದರೆ ಈಗ ತಳಗೆ ಬಂತು, ಡಿಪ್ರೆಷನ್ ಆಯಿತು, ರಿಕವರಿ ಆಗುವಂಥ ಸಿಚುವೇಶನ್. ಇದು ಹೈಯೆಸ್ಟ್ ಇದೆಯಲ್ಲ, ಇದು ಬೂಮ್ ಅಂತ ಕರಿತೀವಿ. ಓಕೆನಾ? ಇವೆಲ್ಲ ಪ್ರತಿಯೊಂದು ಸಿಚುವೇಶನ್ ಹೆಂಗಿದೆ, ಯಾವಾಗ ಹೆಚ್ಚಾಗುತ್ತೆ, ಯಾವ್ದು ಹಂತ ಆದಮೇಲೆ ಯಾವ್ದು ಬರುತ್ತೆ. ಓಕೆನಾ? ಹಿಂಗೆ ಕ್ವಶನ್ ಕೇಳ್ತಾರೆ, ಯಾವ ಹಂತ ಆದಮೇಲೆ ಯಾವ ಹಂತ ಬರುತ್ತೆ. ಸೊ ಹೀಗೆ ಕ್ವಶನ್ ಕೇಳ್ತಿರ್ತಾರೆ. ಸೊ ವಿಶೇಷವಾಗಿ ಅದನ್ನು ಡಯಾಗ್ರಾಮೆಟಿಕಲಿ ನೋಡಿಕೊಂಡು ಸೊ ನೀವು ಅದನ್ನು ಅರ್ಥ ಮಾಡ್ಕೊಳ್ಬೇಕು. ಆಮೇಲೆ ನೆಕ್ಸ್ಟ್ ಥಿಯರೀಸ್, ಅದಕ್ಕೆ ಸಂಬಂಧಪಟ್ಟಂಗೆ ಥಿಯರೀಸ್ the ನೋಡಿ, ಕೇನ್ಸಿಯನ್ ಇದೆ, ಸುಂಪಿಟ್ ಅವ್ರು ಹೇಳಿದ್ದಿದೆ, ಹಿಕ್ಸ್ ಅವ್ರು ಹೇಳಿದ್ದಿದೆ, ಆಮೇಲೆ ಸ್ಯಾಮ್ಯುಯಲ್ಸನ್ ಹೇಳಿದ್ದಿದೆ. ಸೊ ಇವೆಲ್ಲವೂ ಕೂಡ ಅದಕ್ಕೆ ರಿಲೇಟೆಡ್ ಅದಾವ. ಬಿಸ್ನೆಸ್ ಸೈಕಲ್ಗೆ ಸಂಬಂಧಪಟ್ಟಂಗೆ ತಮ್ಮ ಸಿದ್ಧಾಂತಗಳನ್ನು ಪ್ರೆಸೆಂಟ್ ಮಾಡಿದ್ದಾರೆ, ಅವ್ರು ಏನು ಹೇಳಿದ್ದಾರೆ, ಓಕೆನಾ, ಅವ್ರು ಏನು ಹೇಳಿದ್ದಾರೆ ಕೇಳ್ಕೋಬೇಕು, ಇದನ್ನು ನೋಡಬೇಕು. ಆಮೇಲೆ ನೆಕ್ಸ್ಟು Policy measures to control cycles ಅಂದ್ರೆ ಹೇಗೆ ಈ ಬಿಸ್ನೆಸ್ ಸೈಕಲ್ ಭಾಳ ವೇರಿಯೇಷನ್ ಆಗೋದನ್ನು ಹೆಂಗೆ ನಿಯಂತ್ರಣ ಮಾಡಬೇಕು. ಓಕೆ, ಒಂದೇ ಎಕ್ಸಾಂಪಲ್ ಕೊಡ್ತೀನಿ ನಾನು. ಎಸ್, ಈಗ ಇದೊಂದು ಗ್ರಾಫ್ ಇದೆ. ಇಲ್ಲಿ ವೇರಿಯೇಷನ್ ಏನಾಗಿದೆ ಅಂದ್ರೆ ಈ ಥರ ಹೋಗಿದೆ. ಓಕೆನಾ, ಈ ಥರ ಹೋಗಿದೆ, ಇದೊಂದು ಈ ವಿಧ ಹೋಗಿದೆ. ಓಕೆ, ಅಂದರೆ ಹೆಚ್ಚಾಗ್ತಾನೆ ಹೋಗಿದೆ, ಬಟ್ ಭಾಳ ವೇರಿಯೇಷನ್ ಆಗಿದೆ. ಇದನ್ನು ಹೆಂಗೆ ನಿಯಂತ್ರಣ ಮಾಡಬೇಕಾಗಿದೆ ಅಂದ್ರೆ ವೇರಿಯೇಷನ್ ಜಾಸ್ತಿ ಆಗಬಾರ್ದು ಈಗ. ಓಕೆನಾ, ಇಷ್ಟು ಹಾಂ ಹಿಂಗೆ ಬರಬೇಕು. ಓಕೆ, ಈ ಥರ ಬರೋ ಹಂಗೆ ಹೆಂಗೆ ಮೇಂಟೈನ್ ಮಾಡಬೇಕೀಗ ಅಂದರೆ ಇಷ್ಟು ವ್ಯತ್ಯಾಸ ವೇರಿಯೇಷನ್ ಆಗಬಾರ್ದು. ಈ ರೀತಿಯಾದ ಒಂದು ಅಟ್ಲೀಸ್ಟ್ ಒಂದು ಲೆವೆಲ್ಲಿ ಸ್ಥಿರತೆ ಒಳಗೆ ಹೋಗಬೇಕು. ಅದನ್ನ ಹೆಂಗೆ ನಿಯಂತ್ರಣ ಮಾಡಬೇಕು ಅನ್ನೋದಕ್ಕೆ ಕೆಲವೊಂದು ವಿಧಾನಗಳದಾವೆ, ಕೆಲವೊಂದು ಮೆಥಡ್ಗಳದಾವೆ. ಸೊ ಅವುಗಳನ್ನು ಅವು ಯಾವುವು ಅನ್ನೋದನ್ನು ನೋಡ್ಕೊಳ್ಬೇಕು ನಾವು. ಅಂದರೆ ಆ್ಯಕ್ಚುಲಿ ನಮ್ಮ ಕ್ವಶನ್ ಹೆಂಗೆ ಕೇಳ್ತಾರೆ, ರೀಸೆಂಟ್ ವಿಷಯ ಅಂದ್ರೆ ಟ್ರೆಂಡಿಂಗ್ ಅಥವಾ ರೀಸೆಂಟ್ ಸಿಚುವೇಶನ್ಗೆ ರಿಲೇಟೆಡ್ ಕ್ವಶನ್ ಕೇಳ್ತಾರೆ. ಸೊ ಅದಕ್ಕೆ ನಮ್ಮ ಮೈಂಡ್ ಅದಕ್ಕೆ ತಯಾರಾಗಿರ್ಬೇಕು, ಹೆಂಗೆ ಅದು ಕ್ವಶನ್ ಕೇಳ್ತಾರೆ, ಹೆಂಗೆ ಆನ್ಸರ್ ಮಾಡ್ಬೋದು ಅಂತೇಳಿ. ಓಕೆ, ಮಾನಿಟರಿ ಪಾಲಿಸಿ ಮತ್ತು ಫಿಸ್ಕಲ್ ಪಾಲಿಸಿ ಸ್ಟಡಿ ಮಾಡುವಾಗ ನೀವು ನೋಡ್ಕೊಳ್ಳಬೇಕಾಗಿರುವಂಥದ್ದು ಏನು ಅಂದರೆ ಬಜೆಟ್ ಬಗ್ಗೆ ನೋಡ್ಕೊಳ್ರಿ. ಆಮೇಲೆ ಡೆಫಿಸಿಟ್ ಟೈಪ್ಸ್ ಬರ್ತಾವೆ, ಕೊರತೆಯ ಬಜೆಟ, ಕೊರತೆಯ ವಿಧಗಳು ಅಂತ ಬರ್ತಾವೆ, ಕೊರತೆಯ ಬಜೆಟ್ ಅಂಥೇಳಿ. ಇನ್ನು role in stabilisation and growth, ಏನು ಫಿಸ್ಕಲ್ ಪಾಲಿಸಿಯ ಪಾತ್ರ ಏನು, ಆ ಕೋಶೀಯ ನೀತಿಯ ಪಾತ್ರ ಏನೈತಿ, ಆರ್ಥಿಕ ಅಭಿವೃದ್ಧಿ ಆಗಿರ್ಬೋದು ಅಥವಾ ಒಂದು ಸ್ಥಿರತೆಯನ್ನು ಕಾಪಾಡಿಕೊಳ್ಳುವಲ್ಲಿ. ಇನ್ನು ಕ್ರೌಡಿಂಗ್ ಔಟ್ ಎಫೆಕ್ಟ್ ಇದೆ, ಇದನ್ನಂತೂ ಸಪ್ರೇಟಾಗಿ ನೋಡ್ಕೊಂಡ್ಬಿಡಿ. ಕ್ರೌಡಿಂಗ್ ಔಟ್ ಎಫೆಕ್ಟ್ ಅನ್ನೋದು ಫಿಸ್ಕಲ್ ಪಾಲಿಸಿಗೆ ಸಂಬಂಧಪಟ್ಟಿರುವಂಥ ಒಂದು ಇಂಪಾರ್ಟೆಂಟ್ ಪಾಯಿಂಟ್ ಇದೆ. ಸೊ ಅದರ ಮೀನಿಂಗ್ ಏನು ಅನ್ನೋದನ್ನು ನೀವೇ ಸರ್ಚ್ ಮಾಡಿ ಅರ್ಥ ಮಾಡ್ಕೊಳ್ರಿ. ಸೊ ನೆಕ್ಸ್ಟು ಮಾನಿಟರಿ ಪಾಲಿಸಿಗಳು ಏನು ನೋಡ್ಕೋಬೇಕು ಅಂದರೆ ಎರಡು ರೀತಿಯಾಗಿ ನಾವು RBI ಎರಡು ರೀತಿ ವಿಧಾನ ಫಾಲೋ ಅಪ್ ಮಾಡುತ್ತೆ. ಒಂದು ಕ್ವಾಂಟಿಟೇಟಿವ್, ಇನ್ನೊಂದು ಕ್ವಾಲಿಟೇಟಿವ್ ಇನ್ಸ್ಟ್ರೂಮೆಂಟನ್ನು ಯೂಸ್ ಮಾಡುತ್ತೆ. ಕ್ವಶನ್ ಕೇಳ್ತಾರೆ, ಇನ್ಸ್ಟ್ರೂಮೆಂಟ್ ಬಗ್ಗೆ ಕ್ವಶನ್ ಕೇಳ್ತಾರೆ. ಅಂದರೆ ಪರಿಮಾಣಾತ್ಮಕ ವಿಧಾನಗಳು ಮತ್ತು ಗುಣಾತ್ಮಕ ವಿಧಾನಗಳು, ಏನು ಗುಣಾತ್ಮಕ ಸಾಧನಗಳು, ಪರಿಮಾಣಾತ್ಮಕ ಸಾಧನಗಳು ಮತ್ತು ಗುಣಾತ್ಮಕ ಸಾಧನ ಅಂತ ನೋಡ್ತಿರ್ತೀವಿ. ಅದ್ರೊಳಗೆ ಮೀನಿಂಗ್ ಯಾವ ಅರ್ಥ ಮಾಡ್ಕೊಂಡಿರ್ಬೇಕು, CRR ಅಂದರೆ ಏನು, ರೆಪೋ ಅಂದರೆ ಏನು, ಮತ್ತು ಇನ್ನೊಂದು CRR ಒಂದು ಬರುತ್ತೆ, ಇನ್ನೊಂದು SLR ಅಂತ ಕೂಡ ಒಂದು ಬರುತ್ತೆ ನೋಡಿ. ಸೊ ಅದೊಂದು ಹಂಗಂದ್ರೆ ಏನು, ಆಮೇಲೆ ರೆಪೋ ರೇಟ್ ಅಂದರೆ ಏನು, ಆಮೇಲೆ ಮಾರ್ಜಿನ್ ರಿಕ್ವೈರ್ಮೆಂಟ್ ಆಗಿರ್ಬೋದು, ಆಮೇಲೆ next role of RBI and policy transmission ಇಲ್ಲಿನೂ ಕೂಡ ಬರ್ತವೆ, ನಾ ಅದನ್ನು ಗಮನಿಸ್ಬೋದು. ಬ್ಯಾಂಕ್ ರೇಟ್ ಆಗಿರ್ಬೋದು, ಓಕೆನಾ. ಅವೆಲ್ಲ ಸ್ವಲ್ಪ ಮೀನಿಂಗನ್ನು ಅರ್ಥ ಮಾಡ್ಕೊಳ್ಬೇಕು, ಹಂಗಂದ್ರೆ ಏನು ಅಂಥೇಳಿ. ಈ ನೆಕ್ಸ್ಟು ಬ್ಯಾಲೆನ್ಸ್ ಆಫ್ ಪೇಮೆಂಟ್ ಬಗ್ಗೆಯೂ ಕೂಡ ಎಕ್ಸ್ಚೇಂಜ್ ರೇಟ್ಗೆ ಸಂಬಂಧಪಟ್ಟಂಗೆ ಸದ್ಯಕ್ಕೆ ಕರೆಂಟ್ ಆ್ಯಂಡ್ ಕ್ಯಾಪಿಟಲ್ ಅಕೌಂಟ್ ಎರಡು ಅದಾವೆ. ಟೋಟಲ್ ಬ್ಯಾಲೆನ್ಸ್ ಆಫ್ ಪೇಮೆಂಟ್ ಒಳಗೆ ಎರಡು ಅಕೌಂಟ್ ಬರ್ತಾವೆ, ಒಂದು ಕ್ಯಾಪಿಟಲ್, ಇನ್ನೊಂದು ಏನು ಕರೆಂಟ್ ಚಾಲ್ತಿ ಖಾತೆ ಮತ್ತು ಬಂಡವಾಳ ಖಾತೆ ಅಂತ ಎರಡು ಇರ್ತಾವೆ. ಹಂಗಂದ್ರೆ ಏನು, ಅವು ಏನು ಒಳಗೊಂಡಿರ್ತಾವೆ, ಅವುಗಳಲ್ಲಿ ಮತ್ತೆ ಸಪ್ರೇಟ್ ವಿಧಗಳದಾವೆ, ಹಂಗಂದ್ರೆ ಏನು ನೋಡ್ಕೊಳ್ಬೇಕು. ಇನ್ನು ಡಿಸ್ಎಕ್ವಿಲಿಬ್ರಿಯಮ್ ಇನ್ನು ಬ್ಯಾಲೆನ್ಸ್ ಆಫ್ ಪೇಮೆಂಟ್, ಸೊ ಅದು ವೆರಿ ಇಂಪಾರ್ಟೆಂಟ. ಅಸಮತೋಲನ ಸ್ಥಿತಿ ಅಂತೂ ಆಲ್ಮೋಸ್ಟ್ ಇರತೈತೆ ಯಾವಾಗಲೂ ಕೂಡ ಬ್ಯಾಲೆನ್ಸ್ ಆಫ್ ಪೇಮೆಂಟು ಸಮತಲದಲ್ಲಿ ಇರೋದಿಲ್ಲ. ಸೊ ಅದನ್ನು ಸ್ವಲ್ಪ ನೀವು ಗಮನಿಸಬೇಕು, ಯಾಕಂದರೆ ಅದು ಇಂಟರ್ನ್ಯಾಷನಲ್ ಎಕನಾಮಿಕ್ಸಲ್ಲಿ ಬರುತ್ತೆ ವಿಶೇಷವಾಗಿ. ಬಟ್ ಸಮಗ್ರ ಅರ್ಥಶಾಸ್ತ್ರ ಸಂಬಂಧಪಟ್ಟಂಗೆ ಮಾತ್ರ ಇದೇ ಇರುತ್ತೆ. ಇನ್ನು fixed and flexible exchange rate ಅಂತೇಳಿ, ಅಂದ್ರೆ ಬದಲಾಗುವ ವಿನಿಮಯ ದರ ಮತ್ತು ಸ್ಥಿರ ವಿನಿಮಯ ದರ ಅಂತ ಎರಡು ಕಾನ್ಸೆಪ್ಟ್ ಬರ್ತಾವೆ. ಹಂಗಂದ್ರೆ ಏನು, ಅದ್ರ ಮೀನಿಂಗ್ ಅರ್ಥ ಮಾಡ್ಕೊಳ್ಬೇಕು. ಇನ್ನು ಡೆವಲ್ಯೂಷನ್ ಆ್ಯಂಡ್ ಡಿಪ್ರಿಸಿಯೇಷನ್ ಅಂತ ಬರುತ್ತೆ. ಸೊ ಇವೆಲ್ಲ ಅದಕ್ಕೆ ಸಂಬಂಧಪಟ್ಟಂಗೆ ಸವಕಳಿ ಅಂತ ಬರುವಂಥದ್ದು. ಇನ್ನು last classical theory of employment. Actually ಇಲ್ಲಿ ಇರೋದೇ ಕ್ಲಾಸಿಕಲ್ ಥಿಯರಿ ಮತ್ತು ಕೇನ್ಸಿಯನ್ ಥಿಯರಿ ಎರಡಕ್ಕೂ ಮ್ಯಾಚ್ ಆಗಂಗಿಲ್ಲ. ಜೆ.ಬಿ. ಸೇ ಆಗಿರ್ಬೋದು, ಅವರ ಒಂದು ಇದನ್ನು ಕ್ಲಾಸಿಕಲ್ ಅಸಂಪ್ಷನ್ಸ್ ಅದಾವ, ಅವರ ಅಸಂಪ್ಷನ್ಸ್ ಆಗಿರ್ಬೋದು, ಜೆ.ಬಿ. ಸೇ ಅವರ ಲಾ ಏನು ಹೇಳುತ್ತೆ ಅದಾಗಿರ್ಬೋದು, ಇನ್ನು ವೇಜ್ ಪ್ರೈಸ್ ಫ್ಲೆಕ್ಸಿಬಿಲಿಟಿ ಆಗಿರ್ಬೋದು ಮತ್ತು ಕ್ರಿಟಿಸಿಸಮ್ ಬೈ ಕೇನ್ಸಿಯನ್. ಓಕೆನಾ? ಈ ಕ್ಲಾಸಿಕಲ್ ಎಕನಾಮಿಸ್ಟ್ಗಳು ಹೇಳಿರುವಂಥ ಅಸಂಪ್ಷನ್ಸನ್ನು, ಕಲ್ಪನೆಗಳನ್ನ ಕ್ರಿಟಿಸೈಸ್ ಮಾಡಿದವ್ರು ಯಾರು ಅಂದರೆ ಕೇನ್ಸು. ಅವರು ಯಾಕೆ ಕ್ರಿಟಿಸೈಸ್ ಮಾಡಿದರು ಅದು ಇಂಪಾರ್ಟೆಂಟ್. ಬಟ್ ಇದು ಇಷ್ಟೇ ಇಲ್ಲ, ಆ್ಯಕ್ಚುಲಿ ಇವರಷ್ಟೇ ಅಲ್ಲ, ಆ್ಯಕ್ಚುಲಿ ಕ್ಲಾಸಿಕಲ್ ಎಕನಾಮಿಸ್ಟ್ ಇವರಷ್ಟೇ ಅಲ್ಲ, ಇನ್ನೂ ಬರ್ತಾರೆ. ಬಟ್ ಅದರೊಳಗಡೆ ಇನ್ನೊಂದು ನೋಡಿ, ಕೂಲಿ ವೇತನ ಒಂದು ನಮ್ಯತೆ ಅಂತ ಬರುತ್ತೆ. ಸೊ ಅದನ್ನು ನೋಡ್ಕೊಳ್ಳಿ, ಯಾಕಂದರೆ ಇಲ್ಲಿ ಕೂಲಿಯ ವೇತನ ನಮ್ಯತೆಯಿಂದ ಕೇನ್ಸನ್ನು ಕೂಡ ಕ್ರಿಟಿಸೈಸ್ ಮಾಡ್ತಾರೆ ಇದನ್ನು. ಬಟ್ ಕ್ಲಾಸಿಕಲ್ ಎಕನಾಮಿಸ್ಟ್ ಕೂಡ ಅದ್ರ ಬಗ್ಗೆ ಭಾಳ ವಿಷಯವನ್ನು ಹೇಳಿಕೊಟ್ಟಿದ್ದಾರೆ. ಆದರೆ ಇಲ್ಲಿ ಹೇಳಿರುವಂಥ ಟಾಪಿಕ್ ಅಷ್ಟೇ ಅಲ್ಲ, ಬಟ್ ಇನ್ನೂ ಬೇರೆ ಬೇರೆ ಟಾಪಿಕ್ಸ್ ಅದಾವೆ, ಇಲ್ಲ ಅಂತಲ್ಲ. ಬಟ್ ಇಂಪಾರ್ಟೆಂಟ್ ನಮಗೆ ಎಕ್ಸಾಮ್ ಪರ್ಪಸ್ ಎಷ್ಟು ಯೂಸ್ಫುಲ್ ಆಗುವಂಥ ಇಂಪಾರ್ಟೆಂಟ್ ಪಾಯಿಂಟ್ಸ್ ಇದಾವಲ್ಲ, ಅವುಗಳನ್ನು ಈ ಒಂದು ಕ್ಲಾಸಲ್ಲಿ ನಾನು ನಿಮಗೆ ಸಜೆಸ್ಟ್ ಮಾಡಿದ್ದೀನಿ. ಸೊ ಇಷ್ಟು ಪಾಯಿಂಟ್ ಆದರೂ ಅಟ್ಲೀಸ್ಟ್ ನೀವು ತಯಾರು ಮಾಡ್ಕೊಳ್ರಿ. ಮ್ಯಾಕ್ಸಿಮಮ್ ಕ್ವಶನ್ಸ್ಗಳು ಇದ್ರ ಮೇಲೆ ರೇಸ್ ಆಗ್ತವೆ. ಅದರಲ್ಲಿ ಸ್ಪೆಷಲಿ ಸಮಗ್ರ ಅರ್ಥಶಾಸ್ತ್ರಕ್ಕೆ ಸಂಬಂಧಪಟ್ಟಂಗೆ, ಸೂಕ್ಷ್ಮ ಅರ್ಥಶಾಸ್ತ್ರಕ್ಕೆ ಸಂಬಂಧಪಟ್ಟಂಗೆ ಈಗಾಗಲೇ ನಾನು ವಿಷಯವನ್ನು ಹೇಳಿದ್ದೇನು. ಸೊ ಅದನ್ನು ಲಾಸ್ಟ್ ಕ್ಲಾಸ್ನ ಅಪ್ಲೋಡ್ ಮಾಡಿದ್ರೆ ನೀವು ಸರ್ಚ್ ಮಾಡಿ ಅದನ್ನು ನೋಡ್ಕೊಳ್ಬೋದು. ಅಲ್ಲಿ ಕೂಡ ವಿಷಯಗಳನ್ನ ಕೊಟ್ಟಿದ್ದೇನೆ. ಸೂಕ್ಷ್ಮ ಅರ್ಥಶಾಸ್ತ್ರದ ಇಂಪಾರ್ಟೆಂಟ್ ಟಾಪಿಕ್ಸ್ ಯಾವುವು, ಸೊ ಯಾವುದ್ರ ಬಗ್ಗೆ ನೀವು ಜಾಸ್ತಿ ಫೋಕಸ್ ಮಾಡಬೇಕು ಅಂತ ತಿಳ್ಕೊಂಡು. ಸೊ ಅದಕ್ಕೆ ಸಂಬಂಧಪಟ್ಟಂಗೆ ಇದು ಕೂಡ ಇಂಪಾರ್ಟೆಂಟ್. ಯಾಕಂದರೆ ಸೂಕ್ಷ್ಮ ಅರ್ಥಶಾಸ್ತ್ರದ ನಂತರ ಹೆಚ್ಚು ಪ್ರಶ್ನೆಗಳನ್ನ ಕೇಳುವಂಥದ್ದು ಯಾವುದು ಅಂದರೆ ಸಮಗ್ರ ಅರ್ಥಶಾಸ್ತ್ರನ ಆಗಿರುತ್ತೆ. ಹಾಗಾಗಿ ಇವೆರಡನ್ನೂ ಕೂಡ ಚೆನ್ನಾಗಿ ಪ್ರಿಪ್ರೇಷನ್ ಮಾಡ್ಕೊಳ್ಳೋದು ಬೆಟರ್ ಆಗಿರುತ್ತೆ.